ಇನ್ನೊಬ್ರು ಮಾನ ತೆಗೆದು ಮಜಾ ತಗೊಳ್ಳೋದಲ್ಲ ಕಣ ಗಂಡಸ್ತನ.
ಸ್ಟಾರ್ ನಟರ ಸಿನಿಮಾಗಳು ಹಾಗೂ ಬೇರೆ ಭಾಷೆಯ ಸಿನಿಮಾಗಳ ನಡುವೆ ನಡೆಯುತ್ತಿರುವ ಪೈಪೋಟಿಯಿಂದ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಮಕ್ಕಳ ಸಿನಿಮಾಗಳು ಕಡಿಮೆಯಾಗುತ್ತಿವೆ ಎಂಬ ಕೊರಗಿದೆ. ಆದರೆ ಈ ಕೊರಗನ್ನು ದೂರ ಮಾಡಲು ಸಿನಿಮಾವೊಂದು ತೆರೆಗೆ ಬರಲು ರೆಡಿಯಾಗುತ್ತಿದೆ. ಬಾಲಾಜಿ ಕ್ರಿಯೇಷನ್ಸ್ ಲಾಂಛನದಲ್ಲಿ ನಿರ್ಮಾಣವಾಗುತ್ತಿರುವ ಚಿರತೆ ಮರಿಗಳು ಸಿನಿಮಾದ ಮುಹೂರ್ತ ಇಂದು HD ಕೋಟೆಯಲ್ಲಿ ಸೆಟ್ಟೇರಿತು.
ಓಟ ನಿಲ್ಲದಿಲ್ಲ ಆಟ, ಗುಂಪಲ್ಲೇ ಗೂಟ, ಗುರಿ ಮಠ ಚಟ ಅನ್ನೋ ಹಾಗೆ.
HD ಕೋಟೆಯಲ್ಲಿ ಚಿರತೆ ಮರಿಗಳು ಸಿನಿಮಾ ಶೂಟಿಂಗ್. ಚಿಣ್ಣರ ಸಿನಿಮಾಗೆ ಪುರಸಭಾ ಸದಸ್ಯ ಹರೀಶ್ ಗೌಡ ಕ್ಲಾಪ್. ಎಸ್ ಕನಸು ರಮೇಶ್ ನಿರ್ದೇಶನದ ಚಿರತೆ ಮರಿಗಳು ಸಿನಿಮಾ ಮುಹೂರ್ತ ಇಂದು HD ಕೋಟೆ ತಾಲೂಕಿನ ಹ್ಯಾಂಡ್ಪೋಸ್ಟ್ ಬಳಿ ಇರುವ ಶ್ರೀ ವಿಜಯ ಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಸೆಟ್ಟೇರಿತು. HD ಕೋಟೆ ಪುರಸಭಾ ಸದಸ್ಯ ಹರೀಶ್ ಗೌಡ, ರೈತ ಪರ್ವದ ನವೀನ್ ಕುಮಾರ್ ಅವರು ಸಿನಿಮಾಗೆ ಕ್ಲಾಪ್ ಮಾಡಿ ಶುಭ ಹಾರೈಸಿದರು. ಇದಕ್ಕೂ ಮುನ್ನ ಮಕ್ಕಳು, ನಾಯಕ, ನಟ, ನಟಿ ಸೇರಿದಂತೆ ಇಡೀ ಚಿತ್ರ ತಂಡ ಶ್ರೀ ವಿಜಯ ಸಿದ್ಧಿ ವಿನಾಯಕನ ದರ್ಶನ ಪಡೆಯಿತು. ವಿಘ್ನಗಳನ್ನು ನಿವಾರಿಸುವ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿತು. ಬಳಿಕ ಸಿನಿಮಾದ ಮೊದಲ ದೃಶ್ಯಕ್ಕೆ ಕ್ಲಾಪ್ ಮಾಡಿ ಹರೀಶ್ ಗೌಡ, ನವೀನ್ ಕುಮಾರ್ ಸೇರಿದಂತೆ ಗಣ್ಯರು ಚಿತ್ರಕ್ಕೆ ಶುಭ ಕೋರಿದರು.
ನಮ್ಮ ಈ ಸಭೆಗೆ ಈ ಚಿರತೆ ಮರಿಗಳು ಚಲನಚಿತ್ರದ ಚಿತ್ರೀಕರಣದ ಒಂದು ಶುಭ ಮುಹೂರ್ತಕ್ಕೆ ಈ ಪಟ್ಟಣದ ಎಲ್ಲ ಗಣ್ಯಾತಿ ಗಣ್ಯರು ಆಗಮಿಸಿ ಇದಕ್ಕೆ ಶುಭ ಕೋರಿದ್ದಾರೆ. ಅವರಿಗೆಲ್ಲ ನಮ್ಮ ಚಿತ್ರತಂಡದಿಂದ ಹೃದಯ ತುಂಬಿದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
HD ಕೋಟೆ ತಾಲೂಕಿನಲ್ಲಿ ಚಿರತೆ ಮರಿಗಳು ಅನ್ನುವ ಚಿತ್ರೀಕರಣವನ್ನು ಪ್ರಾರಂಭ ಮಾಡಿದಿರಿ. ನಿಮ್ಮೆಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ, ಚಿಕ್ಕದೇವಮ್ಮ, ವಿಘ್ನೇಶ್ವರ ಒಳ್ಳೆಯದನ್ನು ಮಾಡಲಿ, ನಿಮ್ಮ ತಂಡಕ್ಕೆ ಒಳ್ಳೆಯ ಯಶಸ್ಸನ್ನು ಕೊಡಲಿ ಅಂತ ನಾನು ಈಗ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ HD ಕೋಟೆ ತಾಲೂಕಿನಲ್ಲಿ ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಡಾಕ್ಟರ್ ರಾಜ್ಕುಮಾರ್, ಸಾಹಸ ಸಿಂಹ ವಿಷ್ಣುವರ್ಧನ್, ಅಂಬರೀಷು, ಹಲವಾರು ಹಳೆ ನಟರುಗಳು ತುಂಬ ಚಿತ್ರಗಳನ್ನು ನಮ್ಮ ತಾಲೂಕಿನಲ್ಲಿ ಮಾಡಿದ್ದಾರೆ. ಯಾವ ಚಿತ್ರವೂ ಸಮೇತವಾಗಿ 100 ಡೇಸ್ಗೆ ಕಮ್ಮಿ ಓಡಿಲ್ಲ. ಎಲ್ಲ ಚಿತ್ರನೂ ಶತದಿನೋತ್ಸವವನ್ನು ಆಚರಣೆ ಮಾಡಿ ಒಳ್ಳೆ ಅವಾರ್ಡ್ ಬಂದಿದೆ. ಆ ಚಿತ್ರತಂಡಕ್ಕೆ ನಮ್ಮ ತಾಯಿ ಚಿಕ್ಕಮ್ಮ ದೇವಿಯ ಆ ಕೃಪಾ ಕಟಾಕ್ಷ ಆಶೀರ್ವಾದ, ಇಲ್ಲಿ ಯಾರೇ ಚಿತ್ರೀಕರಣ ಮಾಡಿದ್ರು ಆ ತಾಯಿ ಆಶೀರ್ವಾದ ಇದೆ.
HD ಕೋಟೆ ತಾಲೂಕು ವನಸಿರಿ ನಾಡನ್ನು ಆಯ್ಕೆ ಮಾಡೋದಂದ್ರೆ ನಮ್ಮ HD ಕೋಟೆ ತಾಲೂಕು ತುಂಬ ಸಂಪನ್ಮೂಲ ತುಂಬಿರುವಂಥ ಸಂಪತ್ಭರಿತ ತಾಲೂಕಾಗಿರೋದ್ರಿಂದ ಅತಿ ಹೆಚ್ಚಾಗಿ ಈ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬರಲಿ. ಈ ಚಿತ್ರಕ್ಕೆ ನಮ್ಮ ವನಸಿರಿ ನಾಡಿನಲ್ಲಿ ಯಾವ ಥರ ಎಲ್ಲಿ ಯಾವುದೇ ತಾಲೂಕಿಗಿಂತ ಕಮ್ಮಿ ಇಲ್ಲ ಅಂತ ಹೇಳಿ ಸಂಪತ್ತು ತುಂಬಿರಂಗೆ ಈ ಚಿತ್ರಕ್ಕೂ ಸಂಪತ್ತು ಬರಂಗೆ ನಮ್ಮಲ್ಲಿರುವಂಥ ರೈತರು ಎಲ್ಲ ಪ್ರತಿಯೊಬ್ಬರು ಇದನ್ನ ಸಿನಿಮಾ ನೋಡಿ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬರಲಿ, ಯಶಸ್ವಿಯಾಗಿ ಬರಲಿ ಅಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ಬಳಿಕ ಮಾತಾಡಿದ ನಿರ್ದೇಶಕ ಕನಸ್ ರಮೇಶ್ ಅವರು, ಚಿತ್ರಕಥೆಯ ಸಿನಿಮಾದ ನಾಯಕ, ನಟ, ನಟಿ. ವಿದ್ಯಾಭ್ಯಾಸ ಕೇವಲ ಸಂಪಾದನೆಗೆ ಮಾತ್ರ ಸೀಮಿತವಾಗಬಾರದು. ಇತರ ಕ್ಷೇತ್ರಗಳಲ್ಲೂ ಮಕ್ಕಳು ಗುರುತಿಸಿಕೊಂಡು ಸಾಧನೆ ಮಾಡಬೇಕು. ಪೋಷಕರು ಮಕ್ಕಳಿಗೆ ಓದು ಓದು ಅಂತ ಒತ್ತಡ ಹಾಕಬಾರದು. ಈ ರೀತಿ ಒತ್ತಡ ಹಾಕುವುದರಿಂದಲೇ ಮಕ್ಕಳು ಕಣ್ಮರೆಯಾಗುತ್ತಿವೆ. ಈ ಚಿತ್ರದಲ್ಲೂ ಕೂಡ ಮನಬಿಟ್ಟು ಬಂದ ಮಕ್ಕಳು ಮುಂದೇನು ಮಾಡುತ್ತಾರೆ, ಯಾವೆಲ್ಲ ಸನ್ನಿವೇಶ ಎದುರಿಸುತ್ತಾರೆ ಎಂಬುದೇ ಈ ಸಿನಿಮಾದ ಕತೆ ಅಂತ ಸಣ್ಣ ಕ್ಲೂ ಬಿಟ್ಟುಕೊಟ್ರು.
ಸಿನಿಮಾ ಮೂಲಕ ನಾವು ವಿದ್ಯಾಭ್ಯಾಸ ಅಂತಂದ್ರೆ ಬರೀ ಇವತ್ತು ಪ್ರತಿಯೊಬ್ಬರು ವಿದ್ಯಾಭ್ಯಾಸ ಮಾಡಿಸ್ತಾರೆ ಮಕ್ಕಳನ್ನ, ಅವರು ದೊಡ್ಡ ಪರ್ಸೆಂಟೇಜ್ ತಗೋಬೇಕು, ಜೊತೆಗೆ ಫಾರಿನ್ಲಿ ನಮ್ಮ ಮಕ್ಕಳು ಓದಬೇಕು, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಎಲ್ಲರಲ್ಲೂ ಇದೆ. ಆದರೆ ನಮ್ಮ ಕಾನ್ಸೆಪ್ಟ್ ಏನು ಅಂತಂದರೆ, ವಿದ್ಯೆ ಮಾಡೋದು ಬರೀ ಸಂಪಾದನೆಗೋಸ್ಕರ ಅಲ್ಲ, ಏನಾದ್ರು ಸಾಧನೆ ಮಾಡಬೇಕು. ವಿದ್ಯಾರ್ಥಿಗಳಲ್ಲಿ ಏನಾದ್ರು ಒಂದು ಸಾಧನೆ ಮಾಡಿದಾಗ ನಾವು ಪ್ರಪಂಚಕ್ಕೆ ಗೊತ್ತಾಗ್ತೀವಿ. ಅದೇ ಒಬ್ಬ ವಿದ್ಯಾರ್ಥಿ ಫಾರಿನಲ್ಲಿ ಹೋಗಿ ಕೂತ್ಕೊಂಡು ಅದ ಒಂದು ಕೆಲಸ ತಕೊಂಡು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದ್ದಾನೆ, ಅವ್ನು ಯಾರಿಗೂ ಏನು ಗೊತ್ತಿಲ್ಲ. ಅದೇ ಒಬ್ಬ ವಿದ್ಯಾರ್ಥಿ ಒಂದು ಏನಾದ್ರು ಒಂದು ಸಾಧನೆ ಮಾಡಿದಾಗ ಅವ್ನು ಇಡೀ ಪ್ರಪಂಚಕ್ಕೆ ಯಾರೋ ಒಂದು ಗೊತ್ತಾಗುತ್ತೆ. ಅದ್ರ ಜೊತೆಗೆ ಇನ್ನೂ ಒಂದು ಏನಪ್ಪ ಅಂತಂದರೆ, ನಮ್ಮಲ್ಲಿ 5 ವರ್ಷಗಳಿಂದ ಈಚೆಗೆ 9555 ಮಕ್ಕಳು ಕಾಣೆಯಾಗಿದ್ದಾರೆ. ಅದರಲ್ಲಿ ಹೆಚ್ಚು ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದರೆ ತಂದೆ ತಾಯಿಗಳ ಒತ್ತಡ, ನೀ ಹೀಗೆ ಓದಬೇಕು, ಇಷ್ಟು ಪರ್ಸೆಂಟೇಜೇ ತಗೋಬೇಕು ಅನ್ನೋ ಒಂದು ಒತ್ತಡದಿಂದ ಕಾಣೆಯಾಗಿದ್ದಾರೆ. ಕೆಲವು ಆಂಗ್ಲ ಮಾಧ್ಯಮ ಆಗಿದ್ದಾರೆ, ಕಾನ್ವೆಂಟ್ ಶಾಲೆಗಳು ನಮ್ಮ ಶಾಲೆಯಲ್ಲಿ ಓದಬೇಕು ಅಂದರೆ ಇಷ್ಟೇ ಪರ್ಸೆಂಟೇಜ್ ಇರಬೇಕು ಅನ್ನೋದು ಒಂದು ಇದರಲ್ಲಿ ಸ್ವಲ್ಪ ಮಕ್ಕಳು ಟಾರ್ಚರ್ ಅನುಭವಿಸ್ತಾ ಇದ್ದಾರೆ, ಮನೆ ಬಿಟ್ಟು ಹೋಗುವಂಥ ಸಂದರ್ಭಗಳು ಬಂದಿದೆ. ಇದೆಲ್ಲ ಒಂದು ಕಾರಣವನ್ನು ಇಟ್ಕೊಂಡು ಇದಕ್ಕೆಲ್ಲ ಒಂದು ಪರಿಹಾರವಾಗಿ ಆ ಮಕ್ಕಳು ಶಾಲೆನ ಬಿಟ್ಟು ನಾವೊಂದು ಸಾಧನೆ ಮಾಡಬೇಕು ಅಂತ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿ ಏನೆಲ್ಲ ಸ್ಟ್ರಗಲ್ ಮಾಡ್ತಾರೆ, ಜೊತೆಗೆ ಅವರು ಮತ್ತೆ ವಾಪಸ್ಸು ಬಂದು ಏನು ಸಾಧನೆ ಮಾಡ್ಕೊಬರ್ತಾರೆ ಅನ್ನೋದು ಇದೊಂದು ಚಿತ್ರದ
ಇನ್ನು ಚಿತ್ರದಲ್ಲಿ ತಮಗೆ ನಟಿಸಲು ಅವಕಾಶ ಕೊಟ್ಟಿರುವುದಕ್ಕೆ ಸಿನಿಮಾ ನಿರ್ಮಾಪಕರು, ನಿರ್ದೇಶಕರಿಗೆ ಧನ್ಯವಾದ ಹೇಳಿದ ನಾಯಕ ಸೋಮಶೇಖರ್, ನಟಿ ಪ್ರಿಯಾ ಅವರು ತಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು.
ನಮಸ್ತೆ, ನನ್ನ ಹೆಸರು ಸೋಮಶೇಖರ್ ಅಂತ. ಚಿರತೆ ಮರಿಗಳು ನಮ್ಮ ಗುರುಗಳು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು ರಮೇಶ್ ಸರ್ ಅವರು ಮಾಡ್ತಕ್ಕಂಥ ಸಿನಿಮಾ. ಅದರಲ್ಲಿ ನನಗೆ ಮುಖ್ಯ ಪಾತ್ರವಾಗಿ ನೀವು ನಟನೆ ಮಾಡಬೇಕು ಅಂತ ಕೇಳ್ಕೊಂಡ್ರು. ನನಗೆ ತುಂಬ ಖುಷಿ ಆಯಿತು. ಅವರು ಹಿಂದೆ ಒಂದು ಆಯುಕ್ತ ಅಂತ ಒಂದು ಸಿನಿಮಾ ಮಾಡಿ ಬೊಂಬಾಟ ಯಶಸ್ಸನ್ನು ಕಾಣ್ತು. ಅದನ್ನು ಗುರಿಯಾಗಿಟ್ಕೊಂಡು ಇವತ್ತಿನ ದಿನ ಎಜುಕೇಷನ್ ಎಷ್ಟು ಮಟ್ಟಿಗಿದೆ, ಮಕ್ಕಳು ಓದ್ದವರೆಲ್ಲ ತಂದೆ ತಾಯಿಗಳು ಯಾವ ಥರ ಆಸೆ ಪಡ್ತಾರೆ ಮಕ್ಕಳ ಬಗ್ಗೆ, ಹೈಯರ್ ಎಜುಕೇಷನ್ ಮಾಡಬೇಕು, ಇಟಲಿ ಕಳಿಸ್ಬೇಕು, ಫಾರಿನ್ ಕಳಿಸ್ಬೇಕು, ಬರೀ ಇದೇ ಕಾನ್ಸೆಪ್ಟ್ ತುಂಬಿರೋಂಥ ಈ ಒಂದು ಪ್ರಪಂಚದಲ್ಲಿ ಒಂದು ಒಳ್ಳೆ ಸಂದೇಶವನ್ನು ಸಮಾಜಕ್ಕೆ ಕೊಡೋಣ ಅಂತ ಸಾರು ತುಂಬ ಶ್ರಮಪಟ್ಟು ಈ ಒಂದು ಕಥೆನ ಎಣೆದು ಒಳ್ಳೆ ಥರ ಮೂವಿ ಮಾಡಿ ಜನಕ್ಕೆ ತೋರಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಇದರಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ನೋಡಿ ಹಾರೈಸಿ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ. ಚಿರತೆ ಮರಿಗಳು ಅನ್ನೋ ಮೂವಿಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ.
ರಮೇಶ್ ಅಣ್ಣ ಸ್ವೀಟು, ರಮೇಶ್ ಅಣ್ಣ ಸ್ವೀಟು, ಸ್ವೀಟ್ ಎಲ್ಲರಿಗೂ.
ತುಂಬ ಎಕ್ಸೈಟ್ಮೆಂಟಲ್ಲಿದೆ, ಆ ಕ್ಯೂರಿಯಾಸಿಟಿಯಿಂದ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ. ಅಂತ ಅಂದರೆ ಮಕ್ಕಳು ಯಾವ ಥರ ಜೀವನ ಕಟ್ಕೋಬೇಕು ಅನ್ನೋದು ಇದರಲ್ಲಿ ತಿಳ್ಕೊ, ಅಂದರೆ ಚಿಕ್ಕ ಮಕ್ಕಳನ್ನ ಯಾವ ಥರ ಬೆಳೆಸ್ಬೇಕು, ಯಾವ ಥರ ಎಜುಕೇಷನ್ ಎಲ್ಲ ಕೊಡಿಸ್ಬೇಕು ಅನ್ನೋದು ತುಂಬಾ ಇದೆ. ಅಂದರೆ ಯಾವ ಥರ ಮಕ್ಕಳಿಗೆ ಎಲ್ಲಿ ಹೋದ್ರೆ ಹಿಂಗೆ ಎಜುಕೇಷನ್ ಕೊಡಿಸ್ಬೇಕು, ಇಲ್ಲಾಂದರೆ ಬೇಡ ಅಂತ ಅಂದ್ಕೊಳ್ಳೋರಿರ್ತಾರೆ. ಅಂದರೆ ಎಜುಕೇಷನ್ ಅನ್ನೋದು ತುಂಬ ಮುಖ್ಯವಾಗುತ್ತೆ. ಎಲ್ಲೋದ್ರೂ ನಾವು ಲೈಫ್ ಲೀಡ್ ಮಾಡ್ಬೋದು. ಅದಕ್ಕೋಸ್ಕರ ಈ ಮೂವಿನ ನೋಡಿ ಎಲ್ಲರೂ ಪ್ರೋತ್ಸಾಹಿಸಿ. Thank you.
ಸಿನಿಮಾದಲ್ಲಿ ನಟಿಸಿರುವ ಪುಟಾಣಿಗಳು ತಮ್ಮನ್ನು ಪರಿಚಯಿಸಿಕೊಂಡು ಸಿನಿಮಾದಲ್ಲಿ ನಟಿಸಲು ಚಾನ್ಸ್ ಕೊಟ್ಟಿರೋದಕ್ಕೆ ನಿರ್ದೇಶಕರಿಗೆ ಧನ್ಯವಾದ ಹೇಳಿದರು.
ನನ್ನ ಹೆಸರು ದಶಮಿ.
ನನ್ನ ಹೆಸರು ಶ್ರೀಶಾ ಪಿ ಗೌಡ. ಶಿರೀಷಾ ಪಿ ಗೌಡ. ನನ್ನ ಹೆಸರು ದಿಯೇಶ್ ಗೌಡ.
ನನ್ನ ಹೆಸರು ಪ್ರೀತಮ್. ನನ್ನ ಹೆಸರು ಸಾತ್ವಿಕ್. ನನ್ನ ಹೆಸರು ಸಮರ್ ಗೌಡ. ದಶಮಿ ಅಂತ. ನಾನು 7th ಓದ್ತಾ ಇದ್ದೀನಿ. ಈ ಚಿತ್ರದ ನಿರ್ದೇಶಕರಾದ ರಮೇಶ್ ರವರು ನನಗೆ ಚಾನ್ಸ್ ಕೊಟ್ಟಿದ್ದಾರೆ ಇಲ್ಲಿ ಆ್ಯಕ್ಟ್ ಮಾಡೋಕ್ಕೆ. ಈ ಚಿತ್ರ ಚೆನ್ನಾಗಿ ಓಡುತ್ತೆ. Thank you.
ನನ್ನ ಹೆಸರು ಶ್ರೀಶಾ ಪಿ ಗೌಡ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಡೈರೆಕ್ಟರ್ ಆದ ಕನಸು ರಮೇಶ್ ಅವರು ಈ ಚಿತ್ರದಲ್ಲಿ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ತುಂಬ ದಿನಗಳಾದಮೇಲೆ ಚಿರತೆ ಮರಿಗಳು ಅಂತ ಮಕ್ಕಳು ಚಿತ್ರನ ತೆಗಿತಾ ಇದ್ದಾರೆ. Thank you.
ನನ್ನ ಹೆಸರು ದಿಯಾ. ನಾನು 5ನೇ ತರಗತಿಯಲ್ಲಿ ಓದುತ್ತಾ ಇದ್ದೇನೆ.
ಎಷ್ಟು ಖುಷಿ ಆಗುತ್ತೆ ನಿಮಗೆ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿರೋದಕ್ಕೆ?
ನಂಗೆ ತುಂಬ ಖುಷಿಯಾಗುತ್ತೆ. ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು. ಧನ್ಯವಾದ.
ಕನಸು ರಮೇಶ್ ಅವರೇ ಕತೆ, ಚಿತ್ರಕಥೆ ಬರೆದು ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ರವಿಕುಮಾರ್ ಕಪ್ಸೋಗಿ ಅವರು ಸಾಹಿತ್ಯ ಸಂಭಾಷಣೆ ಬರೆದಿದ್ದು, ನಿಶ್ಚಿತ್ ಪೂಜಾರಿ ಅವರು ಸಂಕಲನ ಮತ್ತು ಸಹ ನಿರ್ದೇಶನ ಜವಾಬ್ದಾರಿ ಹೊತ್ತಿದ್ದಾರೆ. ಚಿತ್ರ ತಂಡದಲ್ಲಿ ನುರಿತ ತಂತ್ರಜ್ಞರ ತಂಡವಿದ್ದು, ಈಶ್ವರಿ ಸುರೇಶ್ ಅವರು ಅಮೋಘ ದೃಶ್ಯಗಳನ್ನು ಸೆರೆ ಹಿಡಿಯಲಿದ್ದಾರೆ.
30 ದಿನಗಳ ಕಾಲ ನಾಗರಹೊಳೆ ಸೇರಿದಂತೆ HD ಕೋಟೆ ತಾಲೂಕು ಸುತ್ತಮುತ್ತ ಸಿನಿಮಾ ಶೂಟಿಂಗ್ ನಡೆಯಲಿದ್ದು, ಹುಲಿಕಲ್ ನಟರಾಜ್ ಅವರು ಈ ಸಿನಿಮಾದಲ್ಲಿ ಮೇಷ್ಟ್ರ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಮಕ್ಕಳ ಸಿನಿಮಾವಾದರೂ ಕೂಡ ಸಾಹಸಮಯ ದೃಶ್ಯಗಳು, ರಸಪೂರಿತ ಹಾಡುಗಳು ಇರಲಿದ್ದು, ಪ್ರೇಕ್ಷಕರನ್ನು ರಂಜಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂಬುದು ಚಿತ್ರತಂಡದ ಮಾತು. ಒಟ್ಟಲ್ಲಿ 1979ರಲ್ಲಿ ತೆರೆಕಂಡ ಪುಟಾಣಿ ಏಜೆಂಟ್ 123, 1981ರಲ್ಲಿ ತೆರೆಕಂಡ ಸಿಂಹದ ಮರಿ ಸೈನ್ಯ, 1985ರಲ್ಲಿ ತೆರೆಕಂಡ ಬೆಟ್ಟದ ಹೂವು, 1994ರಲ್ಲಿ ಬಿಡುಗಡೆಯಾದ ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ ಕೊಟ್ರೇಸಿ ಕನಸು, 2006ರಲ್ಲಿ ತೆರೆಕಂಡ ಮಾಸ್ಟರ್ ಕಿಶನ್ ನಿರ್ದೇಶಿಸಿ ನಟಿಸಿರುವ ಕೇರ ಫುಟ್ಪಾತು, 1977ರಲ್ಲಿ ತೆರೆಕಂಡ ನಾಗರಹೊಳೆ ಸಿನಿಮಾ, 1960ರಲ್ಲಿ ತೆರೆಕಂಡ ಮಕ್ಕಳ ರಾಜ ಸಿನಿಮಾ ಸಕ್ಸಸ್ ಕಂಡಿದ್ದು, ಇವುಗಳ ಸಾಲಿಗೆ ಚಿರತೆ ಮರಿಗಳು ಸಿನಿಮಾ ಕೂಡ ಸೇರಲಿ. ಚಿರತೆಯಂತೆ ಈ ಸಿನಿಮಾ ಕೂಡ ಯಶಸ್ವಿನ ಅಲೆಯಲ್ಲಿ ಸಾಗಲಿ ಎಂಬುದೇ ನಮ್ಮ ವಾಹಿನಿಯ ಆಶಯ. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.